ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಯಲ್ಲಿ ಮಹಾ ಸರಸ್ವತಿ ಪೂಜೆ ಹಾಗೂ ಐದನೇ ತರಗತಿ ಮಕ್ಕಳ ಬೀಳ್ಕೊಡುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು ವಿದ್ಯೆಯ ಅಧಿದೇವತೆಯಾದ ಸರಸ್ವತಿ ತಾಯಿಗೆ ಪೂಜೆ ಸಲ್ಲಿಸುವುದರೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಹಿಂದೂ ಧರ್ಮದ ಪ್ರಕಾರ ಶ್ವೇತ ವಸ್ತ್ರವನ್ನು ಧರಿಸಿದ ಜ್ಞಾನ ಮತ್ತು ಸಂಗೀತ ಕಲೆಗಳ ಮಾತೆಯಾಗಿದ್ದಾಳೆ ಎಂದು ನಂಬಲಾಗಿದೆ ಸರಸ್ವತಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ಎರಡು ಕೈಯಲ್ಲಿ ವೀಣೆಯನ್ನು ಹಿಡಿದುಕೊಂಡಿದ್ದು ಸಂಗೀತವಂತಳು ಇನ್ನೊಂದು ಕೈಯಲ್ಲಿ ಪುಸ್ತಕವನ್ನು ಹಿಡಿದುಕೊಂಡಿದ್ದು ವಿದ್ಯೆಯ ಅಧಿದೇವತೆ ಮತ್ತೊಂದು ಕೈಯಲ್ಲಿ ಅಕ್ಷರ ಮಾಲೆ ಜ್ಞಾನದ ಸಂಕೇತ ಬಿಳಿ ತಾವರಿಯ ಮೇಲೆ ಕುಳಿತುಕೊಂಡಿದ್ದು ಶಾಂತಿ ಪರಿಶುದ್ಧತೆಯ ಸಂಕೇತವಾಗಿದೆ ಸರಸ್ವತಿಯನ್ನು ಬಗೀಶ್ವರಿ ಭಗವತಿ ಶಾರದಾ ಮಾತೆ ವೀಣಾ ವದಾನಿ ವಾಗ್ದೇವಿ ಮುಂತಾದ ಹೆಸರಿನಿಂದ ಕರೆಯಲಾಗುತ್ತದೆ ಸರಸ್ವತಿ ಪದದ ಅರ್ಥ ಹರಿವನದಿ ಎಂಬುದಾಗಿದ್ದು ವಿಶಾಲವಾದ ಜ್ಞಾನ ಇರುವಂತಹದ್ದು ಎಂದು ಕೂಡ ಅರ್ಥೈಸಬಹುದಾಗಿದೆ ಹಂಸ ಪಕ್ಷಿ ನೀರನ್ನು ಬಿಟ್ಟು ಹಾಲನ್ನು ಮಾತ್ರ ಸೇವಿಸುವ ಜಾಣ್ಮೆಯನ್ನು ಹೊಂದಿದ್ದು ನಮ್ಮ ಜೀವನದಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಇದ್ದರೂ ನಾವು ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಿ ಬದುಕನ್ನು ಕಟ್ಟಿಕೊಳ್ಳಬೇಕಿದೆ ಎಂದು ಹೆಬ್ಬಾಳ್ ಸಿ ಆರ್ ಪಿಗಳಾದ ತಿರ್ಕಪ್ಪ ಪೂಜಾರ್ ಮಕ್ಕಳಿಗೆ ತಿಳುವಳಿಕೆ ಹೇಳಿದರು ಹಾಗೆಯೇ ಮಕ್ಕಳಿಗೆ ಮಧ್ಯಾಹ್ನ ಭೋಜನಕ್ಕಾಗಿ ರೊಟ್ಟಿ ಪಲ್ಯ ಕಡುಬು ಹಪ್ಪಳ ಶೆಂಡಿಗೆ ಮಾಡಲಾಗಿದ್ದು ಮತ್ತಷ್ಟು ವಿಶೇಷವಾಗಿತ್ತು ಮಕ್ಕಳು ವಿಶಿಷ್ಟ ಉಡುಪನ್ನು ಧರಿಸಿದ್ದು ಕೂಡ ಮತ್ತಷ್ಟು ಮೆರಗನ್ನು ತಂದಿತ್ತು ಮಕ್ಕಳ ಮುಂದಿನ ಶೈಕ್ಷಣಿಕ ಜೀವನ ಉಜ್ವಲವಾಗಲೆಂದು ಕಾರ್ಯಕ್ರಮದ ಮೂಲಕ ಶುಭವನ್ನು ಹಾರೈಸಲಾಯಿತು ಈ ಕಾರ್ಯಕ್ರಮದಲ್ಲಿ ಹೆಬ್ಬಾಳ್ ಸಿಆರ್ಪಿಗಳಾದ ತಿರ್ಕಪ್ಪ ಪೂಜಾರ್ ಪ್ರಧಾನ ಗುರುಗಳಾದ ಹಾಲೇಶ್ ಎಸ್ ಜಕ್ಲಿ ಶಿಕ್ಷಕರಾದ ನೇಮೇಶಪ್ಪ ಯರ್ಗುಪ್ಪಿ ಗ್ರಾಮದ ಹಿರಿಯರಾದ ವೀರಯ್ಯ ಮಠಪತಿ ಶಂಕರಗೌಡ ಪಾಟೀಲ್ ಇಮಾಮ್ ಸಾಬ್ ನದಾ ಫಕೀರೇಶ್ ಪೂಜಾರ್ ಖಾದರ್ ಸಾಬ್ ದೊಡ್ಡಮನಿ ಅಂಗನವಾಡಿ ಗುರುಮಾತೆಯರಾದಂತಹ ಮಹಾದೇವಿ ಹಸ್ವಿನ್ ಮಠ ಅಡುಗೆ ಸಿಬ್ಬಂದಿಗಳಾದ ಹುಸೇನ್ ನದಾ

ಅವ್ರಿಗೆ ಆ ಸರಸ್ವತಿ ಬಂದಿದ್ದ ಅವ್ರಿಗೂ ಒಂದ್ ರೂಪದಲ್ಲಿ ವರ್ಷಗಳ ಪೀಕ್ ಮಾಡ್ಕೊಂಡ್ ಬರ್ತಾರ ಅವ್ರು ಹೋಗಿ ಅವಾಗ ಲಕ್ಷ್ಮಿ ತಾನಾಗೆ ಬರ್ತಾರೆ ಹಾಗಾಗಿ ನಮ್ಮ ಮಕ್ಕಳು ಎಲ್ಲರಿಗೂ ಕೂಡ ಆ ಸರಸ್ವತಿ ತಾಯಿ ಅನುಗ್ರಹ ಆಗಲಿ ಆ ಮೂಲಕ ಅವ್ರಿಗೆ ವಿದ್ಯಾಭಿ ಲಭಿಸ್ತಿ ಅನ್ನೋ ಇಷ್ಟ ಇವತ್ತು ನಿಮ್ ಶಾಲೆಯಲ್ಲಿ ನಿಮ್ಮ ಗುರುಗಳು ಮತ್ತ ನಿಮ್ಮೆಲ್ಲ ಹಿರಿಯರು ಕುಡ್ಕೊಂಡ್ರೆ ನೋಡಿ ಹಿರಿಯರು ಬಂದು ಇಲ್ಲಿ ಅದು ಖುಷಿ ಬಾಳ ಊರಾಗ ನಾವು ಸರಸ್ವತಿ ಪೂಜೆ ನಮ್ಮ ಶಾಲೆಗೆ ಮಾಸ್ತಾರ ವ್ಯವಸ್ಥೆ ಮಾಡ್ಕೊತಿ ಆದ್ರ ನಿಮ್ಮೂರ ಪದ್ಧತಿ ಸಂಪ್ರದಾಯ ಚಲೋ ಐತಿ ಎಲ್ಲಾ ಹಿರಿಯರು ಬಂದ್ ಶಾಲೆ ನೀರು ನಿಮ್ಮ ಜೊತೆಗೆ ಪೂಜೆಯಲ್ಲಿ ಭಾಗವಹಿಸ್ತಾರೆ ಹಾಗಾಗಿ ನೀವೆಲ್ಲ ಭಾಳ ಪುನವತ್ತು ಉತ್ತಮವಾಗಿ ಒಂದು ಸರಸ್ವತಿ ಪೂಜೆಯನ್ನು ಮಾಡ್ತಾಯಿದ್ರಿ ನೀವೆಲ್ಲರೂ ಬೇಡ್ಕೊಬೇಕು ದೇವ್ರ ತಾಯಿ ಅಂತ ಒಳ್ಳೆಯ ವಿದ್ಯಾ ಬುದ್ಧಿಯನ್ನು ಕೊಡಪ್ಪ ವಿದ್ಯಾ ಬುದ್ಧಿಯನ್ನು ಮುಂದೆ ನಾವು ನಮ್ಮ ಕುಟುಂಬಕ್ಕೆ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಜ್ಜ ಅಜ್ಜಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಚೆನ್ನಾಗಿ ಒಬ್ಬ ಊಟ ಹಾಕಿಬಿಟ್ರೆ ನೀವು ಶಾಲೆಗೆ ಕಲ್ತಿದ್ದು ಆ ಸರಸ್ವತಿ ಆಶೀರ್ವಾದ ಮಾಡಿದ್ದು ಸಾರ್ಥಕ ಆಗಿ ಇಷ್ಟನ್ನು ಹೇಳ್ತಾ ಇವತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಡ್ತೀನಿ ಎಲ್ಲರಿಗೂ